Hi friends, welcome back to my YouTube channel. ಇದು ಶನಿವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್, ಶನಿವಾರ ಮತ್ತು ಭಾನುವಾರದ ಬ್ಲಾಗು. ಇಲ್ಲಿ ನಾನು ಮಧ್ಯಾಹ್ನದ ಊಟಕ್ಕೆ ಅಂದರೆ ಟೊಮೊಟೊ, ಸಾರಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್ ಗೊಜ್ಜು ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಅದು ಹೇಗೆ ಮಾಡಿಕೊಂಡೆ ಅಂತ ಸತ ಹೇಳ್ತೀನಿ. ನಾನು ಧಾರಾವಾಹಿಯಲ್ಲಿ ಶಾರ್ಟ್ಸ್ ಶಾರ್ಟ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ತಾಯಿದ್ದೆ. ಹಂಗಾಗಿ ಒಂದು ದಿನದಲ್ಲೇ ನನಗೆ ಫಸ್ಟು ಸ್ಟಾರ್ಟಿಂಗು 818 ಇತ್ತು, 2 ದಿನದಲ್ಲೇ 1338 ಸಬ್ಸ್ಕ್ರೈಬರ್ ಬಂದಿದ್ದಾರೆ ಫ್ರೆಂಡ್ಸ್. ಶಾರ್ಟ್ಸ್ ಹಾಕಿದ್ದಕ್ಕೆ ನಾನು ಆವಾಗ 5 ತಿಂಗಳಿಂದ ಬರೀ ಲಾಂಗ್ ವೀಡಿಯೋ ಹಾಕ್ತಾಯಿದ್ನಲ್ಲ, ಹಾಗಾಗಿ ಬರ್ತಾ ಇರಲಿಲ್ಲ, ಸಬ್ಸ್ಕ್ರೈಬರ್ ಸಿಗ್ತಾ ಇರಲಿಲ್ಲ ಫ್ರೆಂಡ್ಸ್. ಒಂದು ಸತಿ ಶಾರ್ಟ್ಸ್ ಹಾಕಿ ನೋಡಿದೆ, ಒಂದು ಶಾರ್ಟ್ಸ್ಗೆ 68 ಸಬ್ಸ್ಕ್ರೈಬರ್ ಬಂದಿತ್ತು. ಹಾಗಾಗಿ ಇವಾಗ ಶಾರ್ಟ್ಸ್ ಹಾಕಿ ಮತ್ತು ಶಾರ್ಟ್ಸ್ ಹಾಕ್ತಾ ಇರೋದ್ರಿಂದ ನಂದು ಸಬ್ಸ್ಕ್ರೈಬರು 1380 ಬಂದಿದೆ ಫ್ರೆಂಡ್ಸ್. ಅದಾದಮೇಲೆ ಸಬ್ಸ್ಕ್ರೈಬ್ ಎಲ್ಲ ಕಂಪ್ಲೀಟ್ ಆಯಿತು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಫ್ರೆಂಡ್ಸ್. ನನ್ನ ಚಾನಲ್ ನೋಡಿ, ಫುಲ್ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇವಾಗ ಏನು ಮಾಡ್ತಿದ್ದೀನಪ್ಪ ಅಂದರೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕಿಂತ ಮುಂಚೆ ಚಕ್ಕೆ ಮತ್ತು ಲವಂಗ, ತುಪ್ಪ, ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ರೈಸ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ತೊಗೊಂಡಿದ್ದೀನಿ. ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಫ್ರೈಡ್ ರೈಸ್ ಪೌಡರು, 4 ಎಗ್ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಬಾಣಲೀಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಳ್ಳೋಣ. ಇವಾಗ ಈರುಳ್ಳಿ ಸತ ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಆದರೆ ಪಾಪು ಮನೇಲಿದ್ದಾನಲ್ಲ, ತುಂಬ ಸ್ವಲ್ಪ ಘಾಟ್ ಘಾಟ್ ಅನಿಸುತ್ತೆ. ಹಂಗಾಗಿ ಫಸ್ಟ್ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕಾದ್ಮೇಲೆ ನಾನು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ. ನಮ್ಗೆ ಅಷ್ಟು ಘಾಟು ಸ್ಮೆಲ್ ಅಂದರೆ ಆಗಲ್ಲ ಫ್ರೆಂಡ್ಸ್, ಅದಕ್ಕೇ ನೀವು ಬೇಕಿದ್ರೆ ಹಂಗೇನೆ ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು. ನಾನು ಈರುಳ್ಳಿ ಎಲ್ಲ ಹಾಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತಳನೂ ಹಿಡ್ದಂಗೆ ಆಗುತ್ತೆ ಫ್ರೆಂಡ್ಸ್, ಒಂಥರ ಎಣ್ಣೆನೂ ಸೀದಂಗೆ ಆಗುತ್ತೆ. ಅದಕ್ಕೆ ಈರುಳ್ಳಿ ಎಲ್ಲ ಹಾಕೊಂಡಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳೋಣ. 1000 ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ಫ್ರೆಂಡ್ಸ್. ಅದಕ್ಕೆ ಇವಾಗ ಸ್ವಲ್ಪ ಶಾರ್ಟ್ಸ್ ಎಲ್ಲ ಹಾಕಿ ನೋಡಿ, ಸಬ್ಸ್ಕ್ರೈಬರ್ ಸಿಗುತ್ತೆ. ಶಾರ್ಟ್ಸ್ ಹಾಕೋದ್ರಿಂದ ಏನು ಅರ್ನಿಂಗ್ ಏನು ಬರೋಲ್ಲ ಫ್ರೆಂಡ್ಸ್, ಒಟ್ಟು ಸಬ್ಸ್ಕ್ರೈಬರ್ ಸಿಗುತ್ತೆ. ವಾಚ್ ಅವರ್ ಅದಕ್ಕೆ ಆ್ಯಡ್ ಆಗುತ್ತೆ. ಇವಾಗ ನನ್ನ ಪ್ರಕಾರ ಆ್ಯಡ್ ಆಗ್ತಿದೆ. ಇದಕ್ಕೆ ಅಮೌಂಟ್ ಅರ್ನಿಂಗ್ ಆಗುತ್ತಲ್ಲ, ಆವಾಗ ಆ್ಯಡ್ ಆಗೋಲ್ಲ ಅನಿಸುತ್ತೆ. ಇವಾಗ ಟೊಮೊಟೊ ಸತ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸತ ಅದನ್ನು ಹೇಳ್ತಾ ಇದ್ದೀನಿ, ನಾನೇನು ಮಾಡಿದೆ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ಕೊಳಕ್ಕೆ ಅಂತ. ನಾನು 7 ತಿಂಗಳಿಂದನೂ ಸಬ್ಸ್ಕ್ರೈಬರು ಅಷ್ಟು ಆಗ್ತಾ ಇರಲಿಲ್ಲ. ಒಂದು 10 ಶಾರ್ಟ್ಸ್ ವೀಡಿಯೋ ಹಾಕಿದ್ದೆ ಫ್ರೆಂಡ್ಸ್, ಅಷ್ಟರೊಳಗೇ ಸಬ್ಸ್ಕ್ರೈಬರ್ ಕಂಟಿನ್ಯೂಸ್ಸಾಗಿ ಬಂತು 2 ದಿವಸದಿಂದ. ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ಹಸಿರು ಮೆಣಸಿನ್ಕಾಯಿ ಸತ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಸಿಮೆಣ್ಸಿನ್ಕಾಯಿ ಸತ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಶಾರ್ಟ್ಸಲ್ಲಿ ಅಷ್ಟು ವ್ಯೂಸ್ ಬರುತ್ತೆ ಮತ್ತು ಅದು ಅರ್ನಿಂಗಿಗೆ ಆ್ಯಡ್ ಆಗಲ್ಲ. ಆ್ಯಡ್ ಆದ್ರೂ ತುಂಬ ಕಮ್ಮಿ ವ್ಯೂಸು ಅರ್ನಿಂಗ್ ಬರುತ್ತೆ ಫ್ರೆಂಡ್ಸ್. 1 ಪೈಸಾ, 2 ಪೈಸಾ ಈ ಥರ ಬರುತ್ತೆ. ನಾನು ಒಂದು ಟೆಕ್ ಚಾನಲ್ ನೋಡಿಬಿಟ್ಟೆ ಹೇಳ್ತಾಯಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿದ್ದಾಯಿತು ಫ್ರೆಂಡ್ಸ್. ಇವಾಗ ಮೊಟ್ಟೆ ಸೇರಿಸ್ಕೊಳ್ಳೋಣ. ಮೊಟ್ಟೆ, ಸ್ವಲ್ಪ ಗರಂ ಮಸಾಲ ಮತ್ತು ಈಗ ಮಸಾಲೆಗಳೆಲ್ಲ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಸೇರಿಸ್ಕೊಳ್ಳೋಣ. ಇವಾಗ ಚಿಕನ್ ಮಸಾಲ ಸತ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಮೇಯ್ನ್ ಫ್ರೈಡ್ ರೈಸ್ ಮಸಾಲ. ಇದ್ದಿದ್ರೇ ಫ್ರೈಡ್ ರೈಸ್ಗೆ ಆಗಲಿ ಎಗ್ ರೈಸ್ಗೆ ಆಗಲಿ ಒಂದು ಟೇಸ್ಟ್ ಅನ್ನೋದು ಬರೋದು. ಈ ಮಸಾಲ ಇಲ್ಲಾಂದರೆ ಸ್ವಲ್ಪ ಅದು ಮಿಸ್ ಹೊಡೆದಂಗೆ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಈ ಮಸಾಲನ ಆ್ಯಡ್ ಮಾಡಿಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಲ್ಟ್ ಸತ ಸೇರಿಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಫಸ್ಟು ಗೊಜ್ಜು ಥರ ಮಾಡಿಟ್ಕೊತೀನಿ ಫ್ರೆಂಡ್ಸ್. ಅದಾದಮೇಲೆ ರೈಸ್ ಆ್ಯಡ್ ಮಾಡ್ತೀನಿ ನಾನು. ಇದನ್ನು ಚೆನ್ನಾಗಿ ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಮೊಟ್ಟೆ ಸಿಗಬೇಕಂದ್ರೆ ಜಾಸ್ತಿ ಏನು ಫ್ರೈ ಮಾಡೋಕೆ ಹೋಗಬೇಡಿ. ಮೊಟ್ಟೆ ಏನು ಬೇಡ ಅಂದರೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ರೈಸ್ ಸತ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಚಕ್ಕೆ ಮತ್ತು ತುಪ್ಪ, ಜೀರಿಗೆ ಇದನ್ನೆಲ್ಲ ಹಾಕಿ ರೈಸ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಉದುದ್ರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಪಾಪುಗೂ ಸತ ಇದರಲ್ಲೇ ತೊಗೊತಿದ್ದೀನಿ ರೈಸ್. ಹಂಗಾಗಿ ಫಸ್ಟು ಅಡಗಿರುತ್ತಲ್ಲ, ಅದನ್ನು ಪಾಪುಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ರೈಸೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಇಬ್ಬರಿಗೆ ಇಷ್ಟು ಕ್ವಾಂಟಿಟಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಉದುರಿಸ್ಬಿಟ್ಟು ನೀಟಾಗಿ ತಿರುಗಿಸ್ಕೊಂಡ್ರೆ ಎಗ್ ರೈಸ್ ರೆಡಿ ಆಯಿತು. ಇವಾಗೇನು ಹೋಟೆಲಲ್ಲೆಲ್ಲ ಅಷ್ಟು taste ಅನ್ಸಲ್ಲ friends.
A few moments later.
ನೋಡಿ ಫ್ರೆಂಡ್ಸ್, ಎಗ್ ರೈಸ್ ಎಲ್ಲ ರೆಡಿ ಆಯಿತು. ಇವಾಗ ನಾನು ನಮ್ಮ ಮನೆಯವರು ಊಟ ಮಾಡಬೇಕು. ಇವಾಗ ಫಸ್ಟ್ ನನಗೆ ಎಗ್ ರೈಸು ಹೋಟೆಲಲ್ಲೆಲ್ಲ ಅಷ್ಟೊಂದು ಟೇಸ್ಟ್ ಏನಿರಲ್ಲ. ನಾನು ಸಿಂಪಲಾಗಿ ಮನೆಗೆ ಮಾಡ್ಕೊತೀನಿ. ಯಾವುದೇ ಥರ ಸಾಕ್ಸು ಅದೆಲ್ಲ ಏನೂ ಯೂಸ್ ಮಾಡಿಲ್ಲ ನನಗೆ. ಒಟ್ಟು ತುಂಬ ಚೆನ್ನಾಗೇ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇವಾಗ ಹೋಟೆಲಲ್ಲಿ ತಿನ್ನೋಕೆ ಅಷ್ಟೆಲ್ಲ ಇಷ್ಟಪಡಲ್ಲ. ಒಂದು ಅಮ್ಮ ಊಟ ಮಾಡಬೇಕಂದ್ರೆ ಮಕ್ಕಳಿಗೆ ಎಷ್ಟು ಒಂದು ಊಟಕ್ಕೆ ಕೂತ್ಕೊಂಡ್ರೆ ಮಕ್ಕಳು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಅವರಿಗೂ ತಟ್ಟೆ, ಪಾತ್ರೆ, ಲೋಟ ಎಲ್ಲ ಕೊಟ್ಟು ಕೂರಿಸ್ಬೇಕು. ಅವ್ನು ನೋಡಿ ಫ್ರೆಂಡ್ಸ್, ನನ್ನ ಮಗ ಎಷ್ಟು ಹಠ ಮಾಡ್ತಿದ್ದಾನೆ. ನಾನು ಯಾವಾಗ ಊಟ ಮಾಡಬೇಕಾದ್ರೂ ಹಂಗೆ ಮಾಡ್ತಾನೆ ಫ್ರೆಂಡ್ಸ್ ಅವನು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
अगले हफ्ते मिलते हैं। ओके, चलो, thank you, love love.